ನೀರಿನ ಪೈಪ್ಲೈನ್ ಹೊಡೆದಿರುವ ಕಾರಣದಿಂದಾಗಿ ಅಲ್ಲಿ ನೀರು ಪೋಲಾಗ್ತಾ ಇದೆ. ಇದರಿಂದಾಗಿ ಆ ನೀರು ಸರಬರಾಜಕ್ಕೆ ಈಗ ಸದ್ಯಕ್ಕೆ ಸ್ಥಗಿತ ಆಗಿದೆ. ನೀರಿನ ಪೈಪ್ಲೈನ್ ಒಡೆದು ಭಾರೀ ಎತ್ತರದಲ್ಲಿ ಆ ಕಾರಂಜಿ ನಿರ್ಮಾಣ ಆಗಿರೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಈ ರೀತಿಯ ಸಮಸ್ಯೆ ಆಗಿದೆ. ಆ ರಭಸದಿಂದ ಆಕಾಶದೆತ್ತರಕ್ಕೆ ಆ ಪೈಪ್ಲೈನ್ ನೀರು ಇದೆಯಲ್ಲ, ಅದನ್ನ ಚಿಮ್ತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ರಿ. ಸೊ ಮಂಡ್ಯದ ಮಳವಳ್ಳಿ ತಾಲೂಕಿನ ಗುಂಡಾಪುರ ಬಳಿ ಈ ರೀತಿಯಾಗಿ ಸಮಸ್ಯೆ ಆಗಿದೆ. ಪೈಪ್ ಅದು ಹೊಡೆದೋಗಿದೆ. ಸೊ ಟಿ ಕೆ ಹಳ್ಳಿಯಿಂದ ಬೆಂಗಳೂರಿಗೆ ಸರಬರಾಜು ಮಾಡುವಂಥ ನೀರಿನ ಪೈಪ್ ಇದು. ಸೊ ಈ ಪೈಪ್ ಲೈನ್ ಹೊಡೆದು ಇರುವಂಥ ಕಾರಣದಿಂದಾಗಿ ಈಗ ಬೆಂಗಳೂರಿಗೆ ನೀರು ಸರಬರಾಜು ಆಗಬೇಕಾಗಿತ್ತು. ಬಟ್ ಈಗ ಸದ್ಯಕ್ಕೆ ಅದು ಸ್ಥಗಿತ ಆಗಿದೆ. ಆ ಪೈಪ್ ಲೈನ್ ಹೊಡೆದು ಭಾರಿ ಪ್ರಮಾಣದ ನೀರು ಪೋಲಾಗ್ತಾ ಇದೆ. ಭಾರಿ ಎತ್ತರ ನೀರಿನ ಕಾರಂಜಿ ನೋಡಲು ಅಲ್ಲಿರುವಂಥ ಸುತ್ತಮುತ್ತಲಿನ ಜನ ಬಂದು ನೋಡ್ತಾ ಇದ್ದಾರೆ. ಸುದ್ದಿ ತಿಳಿದಿರುವಂಥ ಜಲಮಂಡಳಿ ಅಧಿಕಾರಿಗಳು ತಕ್ಷಣ ಬಂದು ಅಲ್ಲಿ ದುರಸ್ತಿ ಕಾರ್ಯ ಅಂತೂ ಮುಂದುವರಿತಾ ಇದೆ. ನೋಡ್ತಾ ಇದ್ರಿ ಯಾವ ರೀತಿಯಾಗಿ ಆ ಪೈಪ್ಲೈನ್ ಹೊಡೆದಿರುವಂಥ ಹಿನ್ನೆಲೆಯಲ್ಲಿ ಆ ನೀರು ಯಾವ ರೀತಿಯಾಗಿ ಚಿಮ್ತಾ ಇದೆ ಅಂತೇಳಿ. ಸೊ ಅದನ್ನು ನೋಡೋದಕ್ಕೆ ಅಲ್ಲಿ ಅಕ್ಕಪಕ್ಕದ ಜನ ಕೂಡ ಓಡೋಡಿ ಬಂದು ನೋಡ್ತಿದ್ದಾರೆ. ಅಲ್ಲಿ ಸಿಬ್ಬಂದಿಗಳಿಂದ ದುರಸ್ತಿ ಕಾರ್ಯ ಮುಂದುವರಿತಾ ಇದೆ. ಈಗ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.